ಸ್ನೇಹಿತರೆ ನಮಸ್ಕಾರ. ನಟ ಧ್ರುವ ಸರ್ಜಾ ಅವರ ಕೆ ಡಿ the devil ಸಿನಿಮಾದ ಟೀಸರ್ ನೆನ್ನೆ ರಿಲೀಸ್ ಆಗಿದೆ. ನನಗೆ ಟೀಸರ್ ನೋಡಿ ಏನು ಅನ್ನಿಸ್ತು ಅಂತ ಹೇಳ್ತೀನಿ, ತುಂಬ ಕ್ರೇಜಿ ಟೀಸರ್ ಅಂತ ಅನ್ನಿಸ್ತು. ಎಲ್ಲೋ ಒಂದು ಕಡೆ ಮತ್ತೆ ಎಡವಿದ್ರ ಧ್ರುವ ಅಂತ ಕೂಡ ಅನ್ನಿಸ್ತು. ಧ್ರುವ ಸರ್ಜಾ ಅವರ ಅಭಿಮಾನಿಯಾಗಿ ಮತ್ತು ಕನ್ನಡ ಚಲನಚಿತ್ರರಂಗದ ಅಭಿ ಅಭಿಮಾನಿಯಾಗಿ ಈ ವಿಷಯನ ನಾನು ಮಾತಾಡ್ತಾ ಇದ್ದೀನಿ. ಹೆಚ್ಚು ಮಾತಾಡೋಕ್ಕೆ ಇದು ಟ್ರೈಲರು ಅಲ್ಲ ಮತ್ತು ಮೂವಿನೂ ಅಲ್ಲ, ಜಸ್ಟ್ ಟೀಸರ್. ಸೊ ಈ cinema K D official teaser ಏನು ರಿಲೀಸ್ ಆಗಿದೆ ಕೆ ವಿ ಎನ್ ಪ್ರೊಡಕ್ಷನ್ಸಲ್ಲಿ, ಪ್ರೇಮ್ ನಿರ್ದೇಶಕ ಪ್ರೇಮ್ ಅವರ ಸಿನಿಮಾ ಇದು. ಬಹಳ ದೊಡ್ಡ ತಾರಾಗಣ ಇದೆ ಧ್ರುವ ಸರ್ಜಾ ಅವ್ರ ಜೊತೆ. ಸಂಜಯ್ ದತ್ತು, ಶಿಲ್ಪಾ ಶೆಟ್ಟಿ, ಅರ್ಜುನ್ ಜನ್ಯ, ರವಿಚಂದ್ರನು, ರಮೇಶು, ನೋರಾ ಫತೇಹಿ ಮತ್ತು ನಾಯಕಿ ರೀಷ್ಮಾ ನಾಣಯ್ಯ ಅವರೆಲ್ಲ ಈ ಸಿನಿಮಾದಲ್ಲಿದ್ದಾರೆ. ಟೋಟಲಿ ಈ ಟೀಸರ್ ನೋಡಿದಾಗ ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಸೂಪರ್, ಪಾತ್ರವರ್ಗ ಎಕ್ಸಲೆಂಟ್ ಆಗಿದೆ. ಟೋಟಲಿ ಟೀಸರ್ ಕ್ಯೂರಿಯಾಸಿಟಿನ ಹುಟ್ಟಾಕೋದ್ರಲ್ಲಿ ಡೌಟೇ ಇಲ್ಲ. ಸಿನಿಮಾ ತೆರೆ ಮೇಲೆ ನೋಡಲೇಬೇಕು ಅಂತ ಅನಿಸುತ್ತೆ. ಇಲ್ಲಿ ಮಚ್ಚು, ಬ್ಲಡ್ಡು ಮತ್ತು ರಿವೆಂಜ್ ಇರೋದ್ರಿಂದ ಸೊ ಇದು ಒಂದು ಡಾನ್ಗಳ ಕತೆ. ಸೊ ಇಲ್ಲಿ ಯಾರು ಮೇಲುಗೈ ಸಾಧಿಸ್ತಾರೆ ಅನ್ನೋದನ್ನು ಸಿನಿಮಾ ನೋಡಬೇಕಾಗತ್ತೆ. ಈ ಧ್ರುವ ಸರ್ಜಾ ಅವರು ಆ ಪೊಲೀಸರ ನಡುವೆ ನಡ್ಕೊಂಬರೋ ಒಂದು ವಾಕಿಂಗ್ ಸ್ಟೈಲು, ಆ ವಿಲನ್ ಬಾಡಿನ ಹಿಡ್ಕೊಂಡು ಮಾಡೋ ಡ್ಯಾನ್ಸು ಮತ್ತು ಟ್ರೈಲರ್ ಎಂಡಿಂಗು, ಇವೆರಡು ಮೊದಲನೇದೆರಡು ಪೊಲೀಸವ್ರ ಜೊತೆ ಬರೋ ಒಂದು ವಾಕಿಂಗ್ ಸ್ಟೈಲು ಮತ್ತು ಆ ವಿಲನ್ ಬಾಡಿ ಹಿಡ್ಕೊಂಡು ಡ್ಯಾನ್ಸು ಸ್ವಲ್ಪ ಚೆನ್ನಾಗಿದೆ. ಆ ಲಾಸ್ಟಲ್ಲಿ ಹಿಂಗೆ ಬಂದು ಜಂಪ್ ಮಾಡೋದೊಂದು ತೋರಿಸಿ ಆ ಟೀಸರ್ ಎಂಡ್ ಆಗ್ತಾ ಇದೆಯಲ್ಲ, ಅಲ್ಲಿ ಎಲ್ಲೋ ಒಂದು ಕಡೆ ಭಯ ಆಗೋಕ್ಕೆ ಶುರು ಆಗುತ್ತೆ. ಯಾಕಂದರೆ ಮಾರ್ಟಿನ್ ಸಿನಿಮಾ ನೋಡಿದ್ದೀವಿ. ಟೋಟಲಿ ಈ ಒಂದು ಟೀಸರಲ್ಲಿ ದೊಡ್ಡ ಜಾತ್ರೆನೇ ಇಟ್ಬಿಟ್ಟಿದ್ದಾರೆ ನಮ್ಮ ನಿರ್ದೇಶಕ ಶೋಮನ್ ಪ್ರೇಮ್ ಅವರು. ಸೊ ಟ್ರು ಎಲ್ಲದಕ್ಕಿಂತ ಎದ್ದು ಇದರಲ್ಲಿ ಕಾಣೋದು B G M. Arjun Janya ಅವ್ರ ಬಿ ಜಿ ಎಮ್ ಸಖತ್ತಾಗಿ ಸಪೋರ್ಟ್ ಮಾಡಿದೆ. ಥಿಯೇಟಿಕ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸು ಖಂಡಿತ ಸೂಪರ್ ಆಗಿರುತ್ತೆ, ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಈ ಒಂದು cinema K D the devil ಎರಡು ಪಾರ್ಟಲ್ಲಿ ಬರುತ್ತೆ ಅಂತ ವರ್ಷಾನುಗಟ್ಲೆಯಿಂದ ಎಲ್ಲ ಕಾಯ್ತಾ ಇದ್ವಿ. ಆದರೂ ಕೂಡ ಈಗಲೇ ಸಿನಿಮಾ ರಿಲೀಸ್ ಆಗೋ ಲಕ್ಷಣಗಳು ಕಾಣ್ತಾ ಇಲ್ಲ. ಕಮಿಂಗ್ ಸೂನ್ ಅಂತಲೇ ಈ ಟೀಸರಲ್ಲಿ ತೋರಿಸ್ತಾ ಇದ್ದಾರೆ. Kalidasa K D the devil ಸಿನಿಮಾನ ನೋಡಬೇಕು ಅಂದರೆ ನಾವು ಇನ್ನೂ ಎಷ್ಟು ದಿನ ಕಾಯಬೇಕು ಗೊತ್ತಿಲ್ಲ. ಟೋಟಲಿ ಟೀಸರ್ ಮಾತ್ರ ತುಂಬ ಕ್ರೇಜಿ ಆಗಿದೆ. ಮತ್ತೆ ಎಡವಿದ್ರ ಧ್ರುವ, ಖಂಡಿತ ಅದಕ್ಕೆ ಪ್ರೇಮ್ ಅವಕಾಶ ಮಾಡಿಕೊಡಲ್ಲ ಅಂತ ನಾನಾದರೂ ಭಾವಿಸಿದ್ದೀನಿ. ಖಂಡಿತ ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನುವ ಭರವಸೆ ಇದೆ. ನಾನು ಕೂಡ ಎಂದಿನಂತೆ ಮೊದಲನೇ ದಿನನೇ ಈ ಫಿಲಮ್ನ ಥಿಯೇಟ್ರಲ್ಲಿ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ನಮಸ್ಕಾರ.